ಹಾಯ್ ಮಾಡು.
ಬಾಯ್.
ಏ ನಿಮ್ಮ ಮೈಯಿಂದ ಹಾಯ್ ಮಾಡು ಅಂದ್ರೆ ಬಾಯ್ ಅಂತಾನೆ. ಕೊಬ್ಬು, ಅದ್ರಲ್ಲಿ ಏನ್ ಕೊಬ್ಬು ಹೇಳಿ? ಟೀ ಕೊಬ್ಬು.
ಈಗ ಕೊಬ್ಬು, ಈಗ ಕೊಬ್ಬು
ಏನ್ ಹೇಳು? ಹಾ, ಜಾಸ್ತಿನೇ ಐತೆ ಅದು. ಅವನ್ಗೆ ಒಂದ್ ವಿಡಿಯೋ ಮಾಡ್ಕೊಡಲ್ಲ ಕರೆಕ್ಟಾಗಿ.
ಮಾಡಲ್ಲ.
ಅವನ್ಗೇನಾರು ಮೈಂಡ್ ಇದ್ರೆ ಮಾತ್ರ ಮಾಡ್ಕೊಡೋದು, ಇಲ್ಲಾಂದ್ರೆ ಮಾಡ್ಕೊಡಲ್ಲ. ನಾನು ಒಬ್ಳೇ ಮಾಡ್ಬೇಕು, ಕಷ್ಟ ಪಡ್ಬೇಕು.
ಹೆಲ್ಮೆಟ್ ಎಲ್ಲಿ?
ಇಲ್ಲ ಐತೆ ಕೈಯಲ್ಲಿ. ಎಲ್ಲಿಗೆ ಹೋಗ್ತಾ ಇದೀವಿ ಹೇಳು ಹೋಗ್ಲಿ.
ತಿಂಡಿ ತಿಂಡಿ
ಆ ತಿಂಡಿ ತಿನ್ನಕ್ಕೆ ಇಷ್ಟು ಎಲ್ಲಿ ಕ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ಇಲ್ಲ, ಎಲ್ಲಿಗೋ
ಆ ಎಲ್ಲೋ ಹೆಸ್ರು ಹೇಳು, ಹೋಟ್ಲ್ ಹೆಸರು.
ನಾನು ಕರ್ಕೊಂಡು ಹೋಗ್ತಿಲ್ಲ ನಮ್ಮ.
ಖಾರ ಪೊಂಗಲ್ ಮಾಡಿದೆ ಗೈಸ್ ನಾನು ಮನೇಲೆ. ತಿಂಡಿ ಹೊರಗಡೆ ಹೋಗೋಣ ಅಂತ ಹೇಳಿ ತಿಂಡಿಗೆ ಕರ್ಕೊಂಡು ಹೋಗ್ತಾವ್ರೆ. ಓಕೆ, ಎಲ್ಲಿಗೆ ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ? ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಲೇಟ್ ಆದ್ರೆ ಸರ್ಸ್ಗಳು ಬೈತಾರೆ, ಯಾಕೆ ಲೇಟು ಹಂಗೆ ಹಿಂಗೆ ಅಂತ ಹೇಳಿ.
ಇಲ್ಲ,
ನೋಡಿ ತೋರಿಸ್ತೀನಿ. ಎಲ್ಲರೂ ಕೆಲ್ಸಕ್ಕೆ ಹೋಗೋರೆ, ಈ ಟ್ರಾಫಿಕಲ್ಲಿ ಲೇಟ್ ಆಗದೆ ಇನ್ನೇನಾಗುತ್ತೆ ಹೇಳಿ. ಇಂಥ ಚಿಕ್ಕ ರೋಡಲ್ಲೇ ಈ ತರ ಜಾಮ್ ಮಾಡ್ತಾರೆ ನೋಡಿ, ಎಲ್ಲಿ ತನಕ ಆಗಿದೆ ಅಂತ ಹೇಳಿ. ಅಲ್ಲಿ ತನಕನೂ ಆಗಿದೆ. ಅವ್ರು ಲೇಟಾಗಿ ಬಂದ್ರೆ ಏನಿಲ್ಲ, ನಾವು ಲೇಟ್ ಆಗೋದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆಗ್ಬಿಟ್ರೆ ಸಾಕು, ಬೈತಿರ್ತಾರೆ. ಈ ತರ ಸಿಚುವೇಶನ್ ಎಲ್ಲ ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ ಅಷ್ಟೇ. ಸಿಗ್ನಲ್ ಎಲ್ಲ ಜಂಪ್ ಮಾಡ್ಕೊಂಡು ಹೋಯ್ತವ್ರು ಇವ್ರು, ಬುದ್ಧಿನೇ ಇಲ್ಲ ಸಿಗ್ನಲ್ ಜಂಪ್ ಮಾಡ್ಬಾರ್ದು ಅಂತ. ಹಂಗಂದ್ರೆ ನನ್ನೇ ಬೈತೀನಿ, ಗಾಡಿ ಓಡ್ಸೋಳ ನಾನ್ ಗಾಡಿ ಓಡ್ಸೋಣ ಅಂತ. ಏನ್ ಭಾರಿ ದೊಡ್ಡ ಡ್ರೈವರ್, ಸಿಗ್ನಲ್ ಜಂಪ್ ಮಾಡಕ್ ಇವ್ರೇ ಬೇಕು. ಬರುತ್ತೆ ಫೈನು ಒಂದ್ಸತಿ ಕಟ್ಟಿದ್ರೆ ಸುಮ್ನೆ. ಎಷ್ಟ್ ಸಿಗ್ನಲ್ ಜಂಪ್ ಮಾಡಿದ್ಯಾ ಹಂಗಾರೆ ಇದುವರೆಗೂ?
ಯಾವ ಸಿಗ್ನಲ್ ಅಲ್ಲೂ ನಿಲ್ಸೇ ಇಲ್ಲ.
ಯಾವ ಸಿಗ್ನಲ್ಲು ನಿಲ್ಸಿಲ್ವಾ? ಒಳ್ಳೆ ಕೆಲ್ಸ. ಹೇಳು ಹೇಳು, ಏನ್ ಮಾಡಿದ್ಯಾ? ಇನ್ನೊಂದ್ಸತಿ ಹೇಳು ಜೋರಾಗಿ.
ಯಾವ ಸಿಗ್ನಲ್
ಆ ಯಾವ ಸಿಗ್ನಲ್ ಅಲ್ಲೂ ನಿಲ್ಸಿಲ್ವಂತೆ.
ಫಸ್ಟ್ ಟೈಮ್ ಹೆಲ್ಮೆಟ್ ಹಾಕಿರೋದು,
ಈಗ ಗೊತ್ತಾಗಲ್ಲ ಇವ್ನ್ಗೆ, ಹೇಳಿದ್ರೆ ಕೇಳಲ್ಲ.
ಅದು ಸಿಟಿ ಲಿಮಿಟ್ಸ್ ಒಳಗಡೆ ಇದ್ದೀನಿ ಅಂತ.
ನೋಡಿ ನಾನ್ ಹೆಂಗ್ ಹಾಕಿದ್ದೀನಿ ಹೆಲ್ಮೆಟ್, ಸುಮ್ನೆ ಕೂರ್ತಿದೀನಿ because ಅದು ಕ್ಲಿಪ್ ಹಾಕಿದ್ದೀನಲ್ವಾ, ಅದು ತಡೀತಾ ಇದೆ, ಅದಕ್ಕೆ ಸುಮ್ನೆ ಕೂರ್ತಿದ್ದೀನಿ ಅಷ್ಟೇ. ಬಟ್ ಹೆಲ್ಮೆಟ್ ಸೇಫ್ಟಿ ಪರ್ಪಸ್ ಹಾಕ್ಲೇಬೇಕು, ಇವ್ರ ತರ ಯಾರು ಮಾಡಬೇಡಿ. ಈ ಟ್ರಾಫಿಕ್ಗಳು, ಈ ಸಿಗ್ನಲ್ಗಳು, ಇದ್ರ ಮಧ್ಯೆ ಹೊಟ್ಟೆ ಹಸಿನೇ ಹೋಗ್ಬಿಟ್ಟಿರುತ್ತೆ. ಇನ್ನು ಕರ್ಕೊಂಡು ಹೋಯ್ತಾನೇ ಅವ್ರೆ, ಅದೆಷ್ಟು ದೂರ ಕರ್ಕೊಂಡು ಹೋಯ್ತಾರೋ ಗೊತ್ತಿಲ್ಲ ನನ್ಗಂತೂ. ನೋಡಿ ಅಲ್ಲಿ ಸಿಗ್ನಲ್ ನೋಡಿ, ಟ್ರಾಫಿಕ್ ನೋಡಿ, ಸಿಗ್ನಲ್ ಅಲ್ಲ ಸಾರಿ ಟ್ರಾಫಿಕ್.
ಹೊರಗಡೆ ಬರೋದು ಬೇಜಾರು. ನಾನು ರಜಾ ಹಾಕ್ದಾಗ್ಲೆಲ್ಲ ರಜಾ ಹಾಕೊಂಡು ಹಾಕೊಂಡು ನನಗೆ ಹಿಂಸೆ ಕೊಡ್ತಾರೆ, ಮನೇಲಿ ನೆಮ್ಮದಿಯಾಗಿ ಇರೋಕ್ಕೆ ಬಿಡಲ್ಲ. ಇವತ್ತಾರು ರೆಸ್ಟ್ ಮಾಡೋಣ ಅಂದ್ರೆ ನೋಡಿ ಎಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಯ್ತವ್ರೆ ಅಂತ, ಅದು ಬರೀ ತಿಂಡಿ ತಿನ್ನೋಕ್ಕೆ. ಇದೇ ಬೇಜಾರು ನನಗೆ. ಮನೇಲಿ ನೆಮ್ಮದಿಯಾಗಿ ಮಲಗಿರ್ಬೋದಾಗಿತ್ತು ಬೆಳಗ್ಗೆಯಿಂದ ಸಂಜೆ ತನಕ. ಹುಡುಗರ್ನು ಹೆಂಗೋ ಸ್ಕೂಲಿಗೆ ಕಳ್ಸಿದೆ, ಇವತ್ತು ಬುಧವಾರ ಆಗಿದ್ರಿಂದ ಸ್ಕೂಲ್ಗೆ ಹೋಗಿದ್ರು. ಇವ್ರು ಅವರೆಲ್ಲ ಬರೀ ನನ್ನ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಇರೋದು, ಇವ್ರು ಇನ್ನೇನು ಇರೋದೇ ಇಲ್ಲ. ಇವ್ರು ಎಷ್ಟೊತ್ತಾಯ್ತು ಗೊತ್ತಾ, ಒಂದು ಹಾಫ್ ಆನ್ ಅವರೇ ಆಯ್ತು, ಇನ್ನೂ ಹೋಯ್ತಾನೇ ಅವ್ರೆ. ಯಾವ ಹೋಟ್ಲಿಗೆ ಹೋಯ್ತವ್ರೆ ಅನ್ನೋದು ಹೇಳ್ತಾ ಇಲ್ಲ. ಫೈನಲಿ ಕರ್ಕೊಂಡು ಬಂದಿದ್ದಾರೆ ಗೈಸ್. ಇತ್ತಾಗಿ ಇದು ಅಲ್ಲೇ ಫಿಕ್ಸು. ಎಲ್ಲಿಗೆ ಬಂದಿದೀವಿ ಗೊತ್ತಾ? ಟಿಫನ್ ಮಾಡೋಕ್ಕೆ, ಚಿಕ್ಕಣ್ಣ ಟಿಫನ್ ರೂಮ್. ಎಲ್ಲಿ ಅಡ್ರೆಸ್ ಹೇಳ,
ಶೇಷಾದ್ರಿಪುರಂ,
ಜೋರಾಗಿ ಹೇಳು.
ಶೇಷಾದ್ರಿಪುರಂ.
ಶೇಷಾದ್ರಿಪುರಂ ಅಂತೆ. ಇರೋದೆಲ್ಲಿ, ಇವ್ರು ಕರ್ಕೊಂಡು ಬಂದಿರೋದೆಲ್ಲಿ? ಯಬ್ಬಾ, ಅದು ಸ್ಟ್ಯಾಂಡಿಂಗು ಗಾಯ್ಸ್, ನಿಂತ್ಕೊಂಡು ತಿನ್ಬೇಕು, ಕೂತ್ಕೊಂಡು ತಿನ್ನಂಗಿಲ್ಲ. ಸರಿ ಬನ್ನಿ, ಆಯಿತು ಬಂದಿದ್ದಾಯಿತು, ಹೋಗಿ ತಿಂಡಿ ಮಾಡೋಣ. ಈಗ ಏನೇನು ತಗೋತೀನಿ ಅಂತ ತಗೊಳ್ಳೋಣ, ತಗೊತೀವಿ ಅಂತ ತೋರಿಸ್ತೀನಿ ಬನ್ನಿ. ಮೆನು ಮೆನು ತೋರಿಸ್ತೀನಿ ನೋಡಿ.
ಒಂದ್ಸರಿ ಇಡ್ಲಿ ತುಪ್ಪ ತಗೋಣ.
ಹಾಂ, ಅದೇನು ಬೇಕಾದ್ ತಗೋ.
ಇಡ್ಲಿ ತುಪ್ಪ
ದೋಸೆ ಮನೇಲೇ ಮಾಡ್ತೀನಿ, ದೋಸೆ ತಿನ್ನೋಕ್ಕೆ ಇಲ್ಲಿ ತನಕ ಬರಬೇಕಿತ್ತಾ? ಹಾಂ,
ಆಯ್ತು. ಒಂದ್ ಇಡ್ಲಿ,
ನೋಡಿದ್ರಲ್ವಾ, ಓದ್ಕೊಬಿಟ್ರಿ ಅಲ್ವಾ ಏನೇನಿದೆ ಅಂತ.
ಖಾಲಿ ತುಪ್ಪ.
ಸೊ ಇಡ್ಲಿ ದೋಸೆನೇ ಇಲ್ಲಿ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಬಂದಿರೋದು ಇಲ್ಲಿಗೆ. ಟೇಸ್ಟ್ ಹೆಂಗಿರುತ್ತೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ. ಏನು ಹೇಳ್ದೆ ಈಗ? ಅವ್ರು ಏನು ಹೇಳಿದಾರೋ, ಏನು ಹೇಳ್ದೆ?
ಇಡ್ಲಿ ತುಪ್ಪ, ನಿಮ್ಗೆ ಮಸಾಲೆ ದೋಸೆ ಹೇಳಿದ್ದೀನಿ, ಮತ್ತೆ ಖಾಲಿ ಖಾಲಿ ತುಪ್ಪ.
ತುಪ್ಪದ ಇಡ್ಲಿ, ತುಪ್ಪದ dosa, mini masala dosa, two twenty rupees. ಫಸ್ಟೇ ಟೋಕನ್ ಅಲ್ಲ, ಬರೀ ಫಸ್ಟೇ ಬಿಲ್ಲಿಂಗು ಅಷ್ಟೇ, ಫಸ್ಟೇ ಬಿಲ್ಲಿಂಗು, ಟೋಕನ್ ಏನಿಲ್ಲ. ಸೊ ಮೂರು ಐಟಮ್ ತೊಗೊಂಡಿದ್ದೀವಿ, ಈಗ ಕೊಟ್ಮೇಲೆ ತಿಂತೀವಿ ಅಷ್ಟೆ. ನನ್ನ ಹಸ್ಬೆಂಡ್ಗೆ ಹಿಂದೆ ಬಾಲ ಬಂದಿದೆ, ತೋರಿಸ್ತೀನಿ ನೋಡಿ ಬಾಲ. ಈ ಥರ ತುಪ್ಪ ತಿಂದರೆ ಏನಾಗಬೇಡ. ಏನು ಹೇಳಿ, ಮೇಲಿಂದ ತಿನ್ನೋದು ಕೆಳಗಿಂದ.
ಹಾಂ ಸಾಕು.
ಅಲ್ವಾ? ಜಸ್ಟ್ ಫಾರ್ ಜೋಕಿಂಗ್.
ಏನು
ಸೂಪರಾಗಿ ಹಾಕಿದ್ದಾರೆ ತುಪ್ಪ ಮಾತ್ರ. ಅದು ಅವ್ರಿಗೇನೆ, ನಂಗಂತೂ ಬೇಡ. ನಾನು ತುಪ್ಪ ತಿನ್ನೋದೇ ಬಿಟ್ಬಿಟ್ಟಿದ್ದೀನಿ ಎಷ್ಟು ವರ್ಷ ಆಯಿತು. ಬಟ್ ಇವ್ರು ಒಂದೊಂದು ಸತಿ ಹಿಂಸೆ ಮಾಡಿ ಹಾಕ್ದಾಗ ಬಿಸಿ ಅನ್ನಕ್ಕೆ ತಿನ್ನೋದು ಅಷ್ಟೇ. ಎತ್ಕೋ ಸರಿ ಬಿಸಿಯಾಗಿ
ಇದು
ತಗೊಂಡು ನಡಿ. ಆಗಲೇ ಸಾಹೇಬ್ರು ಬ್ಯಾಟಿಂಗ್ ನಂಗೆ ಬಂದಿತ್ತು.
ಇಬ್ಬರಿಗೂ ಸೇರಿನೇ ಇದೆ. ಹೆಂಗೈತೆ?
ಸಾಫ್ಟಾಗಿದೆ. ನೀನು ಹೇಳು ಹೆಂಗೆ? ಹಾಂ
ಸ್ವೀಟ್ನೆಸ್,
ಹಾಂ
ತುಪ್ಪ
ತುಪ್ಪ ತುಪ್ಪ ತುಪ್ಪ. ಅಪ್ಪ ಮಗಳಿಗೆ ಎಷ್ಟು ತುಪ್ಪ ಕೊಟ್ಟರು ಸಾಕಾಗಲ್ಲ. ನನ್ನ ದೊಡ್ಡ ಮಗಳಿಗೂ ಅಷ್ಟೇ, ಇವ್ರಿಗೂ ಇವ್ರಿಗೂ ಅಷ್ಟೇ.
ಸೂಪರ್ ಆಗೈತೆ.
ಆ್ಯಂಡ್ ಇದು ಬಂದು ಏನು ಆಲೂಗೆಡ್ಡೆದು ಆಲೂಗೆಡ್ಡೆದು ಹಾಂ ಡಾಲು ಹಾಂ ಡಾಲ ಡಾಲ್ ಹಾಂ ನೋಡಿ, ಇದಕ್ಕೂ ತುಪ್ಪ ಹಾಕಿ ಕೊಡ್ತಾ ಇದ್ದಾರೆ.
ವರ್ತು.
ಅಯ್ಯೋ, ಇದೇಗೆ ತಿನ್ನೋದು? ಇಷ್ಟೊಂದು ತುಪ್ಪ, ಇದಕ್ಕೂ ಏನಕ್ಕೆ ತುಪ್ಪ ಇಷ್ಟೊಂದು? ಎಲ್ಲದಕ್ಕೂ ಹಿಂಗೆ ಹಾಕಿ ಕೊಡ್ತಾರ ಇಲ್ಲಿ?
ಹ್ಞೂ ಪೇ ಮಾಡು.
ಎಲ್ಲದಕ್ಕೂ ಹಿಂಗೆ ಹಾಕಿ ಕೊಡ್ತಾರಂತೆ.
ಹ್ಞೂ ಸಪ್ರೇಟ್ ಬಿಲ್ ಅದು.
ಸೊ ಸೂಪರ್ ಆಗಿದೆ, ಬಟ್ ಸಪ್ರೇಟ್ ಬಿಲ್ ಅಂತೆ. ಸೂಪರ್ ಆಗಿದೆ. ಬಿಸಿ ಬಿಸಿಯಾಗಿ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ. ಬನ್ನಿ ಬ್ಯಾಟಿಂಗ್ ಮಾಡೋಣ.
ಎತ್ಕೊ ತಿಂತಾ ಇರು.
ಅಯ್ಯೋ, ಮುರಿತಿದ್ರೆ ಬರ್ತಾನೆ ಇದೆ ಅದು.
ಇದು ಫೋಟೋ ತಗೊಂಡಿದ್ದ.
ತಗೊಂಡೆ ನಾನು, ತಗೋ. ಹ್ಞೂ ಸೂಪರ್. ಇದೇನು
ಮಿನಿ ಮಸಾಲೆ
ಮಿನಿ ಮಸಾಲ ಅಂತೆ.
ಬಾ.
ಸ್ಟಫಿಂಗ್ ನೋಡಿ ಒಳಗಡೆ ಹೆಂಗ್ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ಇದಕ್ಕೆ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ, ಕೆಂಪು ಚಟ್ನಿ ಒಂದು, ಇದೇನು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಒಣಮೆಣ್ಸಿನ್ಕಾಯಿ ಚಟ್ನಿ. ಹ್ಞೂ ಸೂಪರ್ ಇದೆ. ತಗೋ ಇರು, ಇದಾಕ್ತೀನಿ.
ಕ್ರಂಚಿ
ಹಾಂ, ಕ್ರಿಸ್ಪಿ.
ಒಳಗಡೆ ಕ್ರಿಸ್ಪಿ ಸಾಫ್ಟ್ ಆಗುತ್ತೆ. ಬೈ ಮಸ್ತ್.
ಒಂದು ಕಡೆ ಕ್ರಿಸ್ಪಿ ಆಗಿದ್ರೆ ಒಂದು ಕಡೆ ಸಾಫ್ಟ್ ಆಗಿದೆ. ಚಟ್ನಿನೂ ಅಷ್ಟೇ ಸೂಪರ್ ಆಗಿದೆ.
Best dosa in Bengaluru twenty twenty five.
ಏನು ಹೇಳು ಜೋರಾಗಿ, ನೀನು ಉದ್ದ ಹ್ಞೂ ಹೇಳು.
Best
ಹಾಂ, award.
two twenty twenty five in Bengaluru dosa award award winning ಇದು ಹೋಟೆಲ್ ಇದು.
ಹಾಂ,
ಹ್ಞೂ.
ಈ ವರ್ಷದ ಬೆಸ್ಟ್ ದೋಸಾ ಅವಾರ್ಡು ಹೋಟೆಲ್ ಅಂತೆ. ಸೊ ಇನ್ನು ಯಾರ್ಯಾರು ಬಂದು ತಿಂದಿಲ್ಲ, ಬೇಗ ಬಂದು ತಿನ್ನಿ. ಯಾರ್ಯಾರು ತಿಂದಿದ್ದೀರಾ, ಅವ್ರು ಏನು ತಿಂದಿದ್ದೀರಾ ಅಂತೇಳಿ ಕಮೆಂಟ್ ಮಾಡಿ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಗೊತ್ತಾ, ನಾನು ಬರೀ ಇಡ್ಲಿ ದೋಸೆ ಅಂತ ಮಾತ್ರ ಬರೀ ಒಂದೇ ಒಂದು ಮೆನು ತೋರಿಸಿದೆ. ಹಿಂದೆ ಈ ಕಡೆ ಇನ್ನೂ ಒಂದು ಮೆನು ಇದೆ ರೈಸ್ ಐಟಮ್ದು. ಓದ್ಕೊಬಿಡಿ ಏನೇನು ಸಿಗುತ್ತೆ ಅಂತ ಹೇಳಿ, ಓಕೆನಾ? ಇದೆಲ್ಲ ರೈಸ್ ಐಟಮು, ಅದೆಲ್ಲ ದೋಸೆ ಐಟಮ್. ತಿಂದಾಯಿತು, ಇವಾಗ ಅಲ್ಲಿಂದ ಹೊರಟಿದ್ದೀವಿ. ಸೊ ನೋಡ್ಕೊಳ್ಳಿ, ಇನ್ನೊಂದ್ಸತಿ ತೋರಿಸ್ತಾ ಇದ್ದೀನಿ. ಬರೀ ಸ್ಟ್ಯಾಂಡಿಂಗ್ ಮಾತ್ರ, ಬಟ್ ಟೇಸ್ಟ್ ವೈಸು ಸೂಪರ್ ಆಗಿತ್ತು. ಅದರಲ್ಲೂ ತುಪ್ಪ ಹಾಕ್ಕೊಟ್ಟಿದ್ದು, ಜಾಸ್ತಿ ತಿನ್ನೋಕ್ಕಾಗಲ್ಲ ತುಪ್ಪ ಹಾಕ್ಬಿಟ್ರೆ, ಬಟ್ ಚೆನ್ನಾಗಿತ್ತು. ಇನ್ನು ಯಾರ್ಯಾರು ವಿಸಿಟ್ ಮಾಡಿಲ್ಲ ಬಂದ್ ಮಾಡಿ. ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೇಳು? ಇದಿಷ್ಟಕ್ಕೆ ಕರ್ಕೊಂಡು ಬಂದ್ಯಾ? ಮತ್ತೆ ಇನ್ನೆಲ್ಲಿಗೆ ಹೋಗೋಣ? ಎಲ್ಲಿಗೆ ಹೋಗೋಣ ಹೇಳು, ಹೇಳು ಎಲ್ಲಿಗೆ ಹೋಗೋಣ ಅಂತ ಹೇಳಿ.
ಆ್ಯಂಡ್ ನೆಕ್ಸ್ಟು ಎಲ್ಲಿಗೆ ಹೋದ್ವಿ ಅಂತ ಹೇಳಿ ಸ್ಪಾಟ್ ತೋರಿಸ್ತಾ ಇದ್ದೀನಿ. ನಿಮ್ಗೇನಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ ಎಲ್ಲೋದ್ವಿ ಅಂತ ಹೇಳಿ. ಆ್ಯಂಡ್ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಆವಾಗಲೇ ನೋಟಿಫಿಕೇಷನ್ಸ್ ಬರೋದು ನನ್ನ ವೀಡಿಯೋಸ್ದು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.